ಅಣ್ಣ, ನೀ ಯಾರು ಕರೆಕ್ಟಾಗಿ ಹೇಳಂಗಿದ್ರೆ ಹೇಳು, ಇಲ್ಲಾಂದ್ರೆ ಇಡು ಫೋನ್ನ.
ಏಯ್ ನಿಮ್ಮ ಅಕ್ಕ, ಇದು ಸುನಿ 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 ಅಂತ ಹೇಳ್ತಾ ಇಲ್ವಾ ಇಲ್ಲಿ?
ಯಾ ಸುನಿ ಅನ್ನೋ ಯಾರಿಲ್ಲ ನಮ್ಮ ನೆಂಟ್ರು.
ನಾನೇ ನಿಮ್ಮ ನೆಂಟಾನ್ನೇ, ಇದ್ಯಾಕೆ ಕಿವಿಲಿ ಹೆಂಗೆ ಕೇಳಿಸ್ತೈತೆ ನನ್ನ ಮಾತು ನಿಮಗೆ? ನಮಸ್ಕಾರಗಳು, ಗುಡ್ ಮಾರ್ನಿಂಗ್ ಎಲ್ಲ ನಗೋ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಕಾರ್ಯಕ್ರಮದಲ್ಲಿ ಗಂಡಾಣಿ ಹೆಂಡತಿ ನಂಬರ್ ಕೊಟ್ಟಿದ್ದಾರೆ. ಇವ್ರ ಹೆಸರು ಬಂದು ಉಮೇಶ್ ಅಂತ. ಗೀತಾ ಅವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಬನ್ನಿ ಕಾಲ್ ಮಾಡುವ ಗೀತಾ ಅವ್ರಿಗೆ.
ಹಲೋ.
ಹಲೋ, ಇದು ಗೀತಕ್ಕ ಅವರಾ?
ಯಾರು? ಹೌದು.
ಅಕ್ಕ ಎಲ್ಲಿ ಉಮೇಶ್ ಅಣ್ಣ?
ನೀವ್ಯಾರು?
ಸುನಿ ಅಂದ್ಬಿಟ್ಟು.
ಸುನೀನಾ? ಅಣ್ಣ ಅಂಗಡಿಲವ್ರೆ ಅಣ್ಣ ಅವರು.
ಹೌದಾ ಅಕ್ಕ, ನೀವು ರಾತ್ರಿ ಹೊತ್ತು ಎಷ್ಟೊತ್ತು ಮಲಿಕೊಳ್ಳೋದು?
ಹಾ. ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ ನಮ್ಗೆ.
ಸರಿ ಬಿಡಿ ಅಕ್ಕ, ಆಯಿತು, ಒಳ್ಳೆ ಮರ್ಯಾದೆ ಕೊಡ್ತಿದ್ದೀರಿ.
ಯಾರು ಹೇಳಿ?
ಸುನಿ ಸುನಿ ಅಕ್ಕ ಮಾತಾಡ್ತಾ ಇರೋದು, ಸುನಿ.
ಸುನೀನಾ? ಸುನಿ ಯಾರೋ ಗೊತ್ತಿಲ್ವೇ?
ಸರಿ ಗೊತ್ತಾಯ್ತದೆ ಹೇಳಿ, ಉಮೇಶ್ ಅಣ್ಣನೇ ಕೇಳ್ಕೊಳ್ಳಿ ಆಮೇಲೆ ಅಂಗಡಿನ ಬಂದಮೇಲೆ.
ಹಾ.
ಈಗ ಎಷ್ಟೊತ್ತು ಮಲ್ಕೊಳ್ಳೋದು ರಾತ್ರಿ ನೀವು?
ನಾವು ರಾತ್ರಿ 10 ಗಂಟೆ.
10ಕ್ಕೆಲ್ಲ ಮಲ್ಕೊಂಬಿಡ್ತೀರಾ?
ಹ್ಮ್.
ಓಕೆ. ನೆನ್ನೆ ನೆನ್ನೆ ಅಂದ ತಕ್ಷಣ ಕಟ್ ಮಾಡಿಬಿಟ್ರೆ.
ಹಲೋ.
ಇದ್ಯಾಕಕ್ಕ ನೀವು ಸೈಕ್ಲೋನ್ ಟೈಮಲ್ಲಿ ಒಳ್ಳೆ ಸೈಕ್ ಆಡ್ದಂಗೆ ಆಡ್ತಿದ್ದೀರಿ?
ಅಣ್ಣ, ನೀ ಯಾರು ಕರೆಕ್ಟಾಗಿ ಹೇಳಂಗಿದ್ರೆ ಹೇಳು, ಇಲ್ಲಾಂದ್ರೆ ಇಡು ಫೋನ್ನ.
ಏಯ್ ನಿಮ್ಮ ಅಕ್ಕ, ಇದು ಸುನಿ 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 ಅಂತ ಹೇಳ್ತಾ ಇಲ್ವಾ ಇಲ್ಲಿ?
ಯಾ ಸುನಿ ಅನ್ನೋ ಯಾರಿಲ್ಲ ನಮ್ಮ ನೆಂಟ್ರು.
ನಾನೇ ನಿಮ್ಮ ನೆಂಟಾನ್ನೇ, ಇದ್ಯಾಕೆ ಕಿವಿಲಿ ಹೆಂಗೆ ಕೇಳಿಸ್ತೈತೆ ನನ್ನ ಮಾತು ನಿಮಗೆ? ಏಯ್
ಹೇಳಿ.
ನಾನೇ ನಿಮ್ಮ ಅಕೌಂಟ್ ನಂಬರ್ ಕೇಳಿದ್ನೆ, ಅಡ್ರೆಸ್ ಕೇಳಿದ್ನೆ, ಇದ್ಯಾಕೆ ಹಿಂಗೆ ಆಡ್ತಾಯಿದ್ದೀರಿ ನೀವು?
ಏ ಯಾವ ನೀನು?
ಇದ್ಯಾರು ಇದು ಊರು ಮಾರಿ? ಹಲೋ
ಹಲೋ.
ಹಲೋ,
ಹೇಳಿ.
ಅದ್ಯಾರು ಅದು ಹೆಂಗೆ ಮಾತಾಡಿದ್ರಲ್ಲ, ಯಾರದು?
ನಮ್ಮ ಮನೆಯವ್ರ ನಂಬರ್ ಕೊಡ್ತೀನಿ, ಮಾತಾಡ್ಕೊಡ ಅವ್ರ ಹತ್ರನೇ.
ಅಲ್ಲ, ಅವ್ರ ಅಪ್ಪನ ಹತ್ರನೂ ಮಾತಾಡ್ತೀನಿ, ನನಗೇನು ಭಯ ಇಲ್ಲ ಆಯಿತಾ? ಅದ್ಯಾವುದೋ ಸೈಕ್ಲೋನ್ ಚಂಡಮಾರುತ ಹೊರಗಡೆ ಎಲ್ಲ ಬರ್ತಿರೋದು, ನಾನು ಬಂದರೆ ಮನೆ ಒಳಗೆ ಬರ್ತದೆ.
ಸರಿ ಸರಿ, ಅವ್ರ ನಂಬರ್ ಮಾತಾಡ್ಕೊಡ ಅವ್ರ ಹತ್ರನೇ.
ಮಾತಾಡಿದ್ರೆ ನೆಟ್ಟಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು.
ಯಾರು ಇವ್ರು ಅಂತ ಗೊತ್ತಾಯ್ತು, ಯಾರಂತ ಹೇಳಿ ಕರೆಕ್ಟಾಗಿ.
ಹೇಳಕ್ ಬಿಟ್ರೆ ತಾನೇ, ಅದೇನೋ ಹೆಂಗೆಂಗೋ ಮಾತಾಡಿದ್ರೆ ಮತ್ತೆ.
ಯಾರು ಹೇಳಿ ಆಯ್ತು ಇವಾಗ.
ದೊಡ್ಡವರು ಅಂದಂಗೆ ಚಿಕ್ಕವರು ಅಂದಂಗೆ ನಾಲ್ಗೆ ಕಿತ್ತು ನಾಯಿ ನರಿಗೆ ಹಾಕ್ಬೇಕಾಯ್ತದೆ ಹಿಂಗೆ ಮಾತಾಡಿದ್ರೆ. ಬನ್ನಿ, ನಂಬರ್ ಯಾರು ಕೊಟ್ಟಿದ್ರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ. ಉಮೇಶ್ ಅಂತ ನಂಬರ್ ಕಳಿಸಿದ್ದಾರೆ.
Hello.
Hello Umesh ಅವರೇ, ನಮಸ್ಕಾರ.
ನಮಸ್ತೆ.
RJ Sunil ಅಂತ ಈ ಕಡೆಯಿಂದ.
ಸರ್ ನಮಸ್ತೆ ಸರ್.
ನಿಮ್ಮ ವೈಫ್ ನಂಬರ್ ಕಳಿಸಿದ್ರಾ?
ಹೌದು ಸರ್.
ಈಗ ಅವ್ರಿಗೆ ಕಾನ್ ಕಾಲ್ ಹಾಕಿ.
ಓಕೆ ಓಕೆ ಆಯ್ತು.
ಹ್ಞೂ.
The person you are speaking with has put your call on hold.
ಮಾತಾಡ್ರಿ.
ನೀನು ಮಾತಾಡು, ಯಾರು ಕೇಳು.
ಹಲೋ.
ಮಾತಾಡ್ ನೀನೇ, ನಾನೇ ಮಾತಾಡೋಣ.
ಯಾರು ಮಾತಾಡು, ಯಾರು ನಿಂಗೆ ತಾನೇ ಫೋನ್ ಮಾಡಿದ್ದವರು?
ನಂಗೆ ಗೊತ್ತಿಲ್ಲ ಯಾರು ಅಂತಾನೆ.
ಕೇಳು ಒಂದ್ಸಲ ಏನಂತ.
ಹಾಂ.
ಇದೇನ್ರಿ ಇದು ಯಾರನ್ನ ಲೈನ್ಗೆ ಹಾಕಿದ್ರ ಗಂಡಸ್ರನ್ನ? ಯಾರದು?
ಸರಿ ಕಣಪ್ಪ, ನಂಗೆ ಟೈಮ್ ಇಲ್ಲ, ಬಾಯ್.
ಏ ಮಾತಾಡೆ.
ನಂಗೆ ಟೈಮ್ ಇಲ್ಲ, ನಾನು ಮುದ್ದೆ ಕಟ್ತಾ ಇದ್ದೀನಿ, ನಾನು ಸರಿ.
ಯಾರು ಅಂತ ಕೇಳು, ನಂಗೆ ಗೊತ್ತಾಗ್ಬೇಕಲ್ಲ. ನೀನು ಸುಮ್ಮನೆ ಯಾರು ಫೋನ್ ಮಾಡ್ತಾರೆ ಅಂತೀಯ?
ಏ ಮಾತಾಡ್ಕೊ ನೀನೇ, ಡೌಟಿದ್ರೆ.
ಹಲೋ.
ಹಲೋ.
ಇದ್ಯಾಕೆ ಮೇಡಮ್ ನೀವು ಹಿಂಗಾಡ್ತಾ ಇದ್ದೀರಾ? ಎತ್ಬಿಟ್ಟು ಮಾತಾಡ್ದೇ ಇದೆ ನೀವು.
ಏ ಕರೆಕ್ಟಾಗಿ ಹೇಳಂಗಿದ್ರೆ ಯಾರು ಅಂತ ಹೇಳಿ, ಇಲ್ಲ ಅಂದ್ರೆ ನಿಮ್ ಕೆಲ್ಸ ಇಲ್ಲ ಅಂದ್ರೆ ಏನ್ ಕೆಲ್ಸ ಗಿಲ್ಸ ಇದ್ರೆ ಮಾಡೋಗಿ.
ಏಯ್ ಒಳ್ಳೆ ನಿಮ್ಗೊಳ್ಳೆ ಸುಮಾನ.
ಯಾ.
ಹೇಳೋಣ ಅಂದರೂ ತಡ್ಕೊಳಲ್ವಲ್ಲಪ್ಪ, ಬನ್ನಿ ಹೇಳ್ಬಿಡೋಣ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ನೋಡಿ, ಮತ್ತೆ ಎಷ್ಟೇ ಸಲ ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡ್ತಾಯಿಲ್ಲ. ಸೂಪರಾಗಿರೋ ಮಾರ್ನಿಂಗಲ್ಲಿ ಈ ಒಂದು ಟ್ರ್ಯಾಪ್ನಲ್ಲೇ ಮುಗಿಸ್ತಾ ಮುಂದಿನ ಬೊಂಬಟಾಗಿರೋ ಟ್ರ್ಯಾಪಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
RJ Sunil prank calls.